ಕುಂದಾನಗರಿ ಬೆಳಗಾವಿಯಲ್ಲಿ ಎರಡು ತಿಂಗಳ ಹಿಂದೆ ನಡೆದ ಲವ್ ಮದುವೆ ದೋಖಾ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್. ಅಂದು ಆಕೆಗೆ ವಿಷ ಕುಡಿಸಿ ಡ್ರಾಮಾ ಮಾಡಿಸಿದವನಿಂದಲೇ ಇಂದು ಲೈಂಗಿಕ ದೌರ್ಜನ್ಯ ಆರೋಪ. ನವ ಜೋಡಿಯ ಜೀವನದ ಜೊತೆಗೆ ರಮೇಶ್ ಜಾರಕಿಹೊಳಿ ಆಪ್ತನ ನವರಂಗಿ ಆಟ. ಅಪ್ಪ ಎಂದವಳ ಮೇಲೆಯೇ ಲೈಂಗಿಕ ದೌರ್ಜನ್ಯ ಎಸಗಿದ್ನಾ ರಮೇಶ್ ಜಾರಕಿಹೊಳಿ ಆಪ್ತ ಪೃಥ್ವಿ ಸಿಂಗ್? ಸಾಹುಕಾರ ಆಪ್ತ ಪೃಥ್ವಿ ಸಿಂಗ್ ಹಾಗೂ ಆತನ ಪುತ್ರನ ವಿರುದ್ಧ ಲೈಂಗಿಕ ದೌರ್ಜನ್ಯ ಆರೋಪ. ಪೃಥ್ವಿ ಸಿಂಗ್, ಜಸ್ಟಿಸ್ ಸಿಂಗ್ ವಿರುದ್ಧ ಖಡೇಬಜಾರ್ ಠಾಣೆಯಲ್ಲಿ ದೂರು ದಾಖಲಿಸಿದ ಕನ್ವಿಕಾ, ಪೃಥ್ವಿ ಸಿಂಗ್ ಅಟ್ಟಹಾಸಕ್ಕೆ ಬೆದರಿ ಮತ್ತೆ ಗಂಡನ ಮನೆ ಸೇರಿದ್ಳು. ಪೃಥ್ವಿ ಸಿಂಗ್ನಿಂದ ನನಗೆ ಜೀವ ಭಯವಿದೆ, ರಕ್ಷಣೆ ನೀಡುವಂತೆ ಪೊಲೀಸರ ಮೊರೆ ಹೋದ ಕನ್ವಿಕಾ, ಡಿಸಿಪಿ ರೋಹನ್ ಜಗದೀಶ್ ಭೇಟಿಯಾಗಿ ರಕ್ಷಣೆ ಕೊಡುವಂತೆ ಕನ್ವಿಕಾ ಮನವಿ ಮಾಡಿದ್ದಾಳೆ. ಡಿಸಿಪಿ ಸೂಚನೆ ಮೇರೆಗೆ ಪೃಥ್ವಿ ಸಿಂಗ್, ಜಸ್ಟಿಸ್ ಸಿಂಗ್ ವಿರುದ್ಧ ಎಫ್ಐಆರ್ ದಾಖಲು. ಕನ್ವಿಕಾ ಬೆನ್ನಿಗೆ ನಿಂತ ಪತಿ ಗಣೇಶ್ ಹಾಗೂ ಪೋಷಕರು.
ನಿಮಗೆ ಒತ್ತಡ ಹಾಕಿದ್ರಾ ಫಾಲ್ಸ್ ಕಂಪ್ಲೇಂಟ್ ಮಾಡಂತೇಳಿ?
ಹೌದು.
ಯಾಕೆ?
ಅವ್ರಿಗೆ ರಿವೆಂಜ್ ತಗೊಳ್ಳೋದಿತ್ತು ಸರ್.
ಯಾರ ಮೇಲೆ?
ಪರಮೇಶ್ ಕ್ಯಾರಕಟ್ಟಿನ ಮೇಲೆ.
ಹಾಂ,
ಈ ಕಡೆ ನೋಡ್ರಿ.
ಮಂಜುನ ಈ ಕಡೆ ಬಾ.
ಮತ್ತು ಅವತ್ತು ಕಂಪ್ಲೇಂಟ್ ಕೊಟ್ಟಿರಲ್ಲ ನೀವು, ಪ್ರಜ್ಞಾಪೂರ್ವಕವಾಗಿ ಮಾತಾಡಿದ್ರಿ ಎಲ್ಲ ಮೀಡಿಯಾ ಮುಂದೆ.
ಪ್ರಕಾಶ್ ಅಣ್ಣ ಸ್ವಲ್ಪ ಲೋಗೋ ಕಡೆ ಕೆಳಗೆ ಮಾಡು. ಏ ಮಂಜುನ, ಈ ಕಡೆ ಬಾ.
ಮೇಡಮ್, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ,
ಬೆದರಿಕೆ ಹಾಕಿದ್ರು ಸರ್.
ಮಂಜುನ, ನಾನು ಹಿಂದೆ ಬಾ.
ಹಾಂ,
ನನ್ಗೆ ಹೊಡಿತಿದ್
ಮಂಜುನ, ಈ ಕಡೆ ಬಾ.
ಈ ಕಡೆ ಬಾ.
ಬಡಿತಿದ್, ನಂಗೆ ಅವ್ರ ಮನೆ ಒಳಗೆ ಇಟ್ಕೊಂಡು ಸೆಕ್ಸುಲಿ ಹರಾಸ್ ಮಾಡ್ತಿದ್ದು ಸರ್.
ಇಲ್ಲಿ ಮಾಡೋದ ಬಿಡು ಮೊಬೈಲ್.
ನಾ ಒನ್ ಮಂತ್ ಅಲ್ಲೇ ಇದ್ದೆ, ಟ್ರಾಪ್ ಇದ್ದೆ ನಾನು. ನನ್ನ ನನ್ನ ಕಡೆ ಹೆಲ್ಪಿಗೆ ಯಾರೂ ಇರಲಿಲ್ಲ. ಈಗ ಫೋ ಕಾಕಾ ಮನ್ಯಾಗಿದ್ದೆ, ಅಲ್ಲೇನು ವಿಡಿಯೋ ಕಾಲ್ ಹಚ್ತಿದ್ದೆ, ಎಲ್ಲಿದ್ದಿ, ಎಲ್ಲಿ ಹೋಗಾತಿ ಅಂತಂದ. ಮತ್ತು ಅದ್ರ ಮೇಲೆ ಈಗ ರಕ್ಷಾಬಂಧನ ಐತಿ, ಫಾಲ್ಸ್ ವಿಡಿಯೋ ಮಾ ವಿಡಿಯೋ ಮಾಡ್ಕೊಳಕ್ಕೆ ಸಲುವಾಗಿ ನಂಗೆ ರಾಖಿ ಕಟ್ ಬಾ ಅಂತ ಮನೆ ಕರ್ ಅಲ್ಲಿ ಇಡಾಕ ಹತ್ ಇಟ್ಟಿದ್ದ ಅಲ್ಲೇ.
ಜನ ಈ ಕಡೆ ಬಾ. ಪ್ರಕಾಶ್ ಅಣ್ಣ ಹಿಂದೆ ಸರಿ.
ಅಲ್ಲ, ಅವತ್ತು ನೀವು ವಿಷ ಕುಡ್ದಿದ್ರು ಕುಡ್ಸಿದ್ರು?
ಕುಡ್ಸಿದ್ರು.
ಮತ್ತು ಅವತ್ತು ಯಾಕೆ ಹೇಳಿಲ್ಲ ಮೀಡಿಯಾ ಮುಂದೆ ಅದನ್ನು?
ಅವರ ಕರ್ಸಿದ್ರ ಮೀಡಿಯಾದವ್ರು. ನೀ ನಜೀರ್ ಪೀರ್ಜಾದೆ ಪ್ಲ್ಯಾನ್ ಇತ್ತಿದ್ದು.
ಅಲ್ಲ, ಅವತ್ತು ಬಂದವ್ರು ನಾವೇ ಇದ್ವಿ, ಬೈಟ್ ತೊಗೊಂಡವ್ರು ನಾವೇ ಇದ್ವಿ.
ಅಣ್ಣ, ಮೊಬೈಲ್ ಎಂತ?
ಅವತ್ತು ಹೇಳ್ಬೇಕಿತ್ತಲ್ಲ ನನಗೆ ಒತ್ತಾಯಪೂರ್ವಕವಾಗಿ ವಿಷ ಕುಡ್ಸಿದಾರ ಅಂತ ಹೇಳ್ಬತ್ತ ಹೇಳ್ಬೋದಿತ್ತಲ್ಲ.
ಹಾಂ, ಅಷ್ಟ.
ಅವ್ರು ಧಮ್ಕಿ ಹಾಕ್ತಿದ್ರು ಸರ್.
ಯಾರಿಗೆ?
ನಂಗೆ.
ಏನಂತ?
ನಂಗೆ ಯಾರೂ ಸಪೋರ್ಟ್ ಇರಲಿಲ್ಲ ಅವಾಗ.
ಹಾಂ
ಅವ್ರು ಧಮ್ಕಿ ಹಾಕ್ತಿದ್ರು, ನಿನ್ನ ಮೇಲೆ ಕೇಸ್ ಹಾಕಿದ್ದೇನೆ, ನೀ ಎಲ್ಲಿಂತ್ರ ಕೊಡ್ತಿ ರೊಕ್ಕ ಇಲ್ಲಿ.
ಹ್ಞೂ ಅಲ್ಲ, ಈಗೂ ಯಾರಾದ್ರೂ ಒತ್ತಡಕ್ಕೆ ಮಾಡೋದು ಏನಾರ ಹೇಳಿಕೆ ಕೊಡ್ತಾ ಇದ್ರೇನು ಮತ್ತೆ ನೀವು?
ಇಲ್ಲ ಇಲ್ಲ.
ಮತ್ತೆ ಈಗ ಅವತ್ತು ಕೇಳಿದ್ವಿ, ಅವತ್ತು ಗಂಡನ ಮೇಲೆ ಆರೋಪ ಮಾಡಿದ್ರಿ, ಇವತ್ತು ಪೃಥ್ವಿ ಸಿಂಗ್ ಮೇಲೆ ಆರೋಪ ಮಾಡ್ತಾ ಇದ್ರಿ.
ಹೌದು. ಯಾಕಂದ್ರೆ ಅವ್ರು ಬೆದಕಿ ಬೆದರಿಕೆ ಹಾಕಿದ್ರು ನಂಗೆ.
ಹಾಂ.
ನಮ್ಮ ಅವ್ರ ಪೂರಾ ಟ್ರ್ಯಾಪ್ ಇದ್ದೆ. ನಾ ನನ್ನ ಅಪ್ಪ ಅಂತಿದ್ದೆ, ಅವ್ರು ಹೆಲ್ಪ್ ಮಾಡ್ಕೊಂಡು ಮಾಡ್ಕೊಂಡು ನನ್ನ ಮೇಲೆ ಕೇಸ್ ಹಾಕಿದ್ದ.
ಯಾರ್ದು ಎಲ್ಲೋ ಲೈಟ್ ನೋಡ್ರಿ.
ಮತ್ತು ನನ್ನ ಗಂಡನ ಜೋಡಿ ನನ್ನ ಜಬರ್ದಸ್ತಿ ಮದ್ವೆನೂ ಮಾಡಿದ್ದ. ಅವು ನಾವು ಫ್ರೆಂಡ್ಸ್ ಇದ್ವಿ ಅವಾಗ, ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಇದ್ವಿ ಅವಾಗ.
ನನ್ನ ಬಂದಾಗೈತೆ ಲೈಟ್ ಅದು.
ಮದ್ವೆ ಮಾಡಿದ್ದೆ ಮಾಡಿದ್ದ ಜಬರ್ದಸ್ತಿ. ಅದ್ರ ಮೇಲೆ ಚಲೋ ಇದ್ದರು, ನಾವು ಇಬ್ಬರು ಚಲೋ ಇದ್ವಿ. ಅದ್ರ ಮೇಲೆ ಮನೆ ಮನಿನಾಗ ಬರೋದು, ನಮ್ಮ
ಏ ಏನ ಲೋಗೋ ಹೊರಗೆ
ಏ ನಾಗೇಶ್, ಎಲ್ಲಿ ಹೋಗೋ?
ಜೋಡಿ ನಮ್ಮ
ನಾಗೇಶ್ ಲೋಗೋ.
ಏನಾಗ ಸ್ಲೋ ಕಾಲ್ ಮಾಡೋ.
ಜೋಡಿ ಜಗಳ, ನಮ್ಮ
ನಾಗೇಶ.
ಶಾಂತ ತಳಗೈತೆ ಲೋಗೋ.
ಮಿಡಲ್ನಾಗ ಜಗಳ,
ಅಲ್ಲ ಅಲ್ಲ, ಈ ಕಡೆ ಈ ಕಡೆ ಜಕ್ಕೋ.
ಕೆಳಗೆ ಜಗ್ಗೋ.
ಹಾಂ, ಅಟ್ಟಾಡು.
ನಮ್ಮ ಇಬ್ರು ಜಗಳ ಹಚ್ಚೋದು, ನನ್ನ ಫೋ ಹಳೆ ಫೋಟೋಸ್ ತೋರಿಸ್ಕೊಂಡು ಅವ್ರಿಗೆ ಜಗಳ ಹಚ್ ಹಚ್ಚೋದು, ನಮ್ಮ ಒಳಗೆ ನಮ್ಮ ಅತ್ತೆ ಕಿವಿ ತುಂಬೋದು, ಇದೆಲ್ಲ ಮಾಡ್ತಿದ್ದ. ಮತ್ತು ರೀಸೆಂಟ್ಲಿ ಏನಾಯ್ತು, ಅವ್ನು ನನ್ನೆಲ್ಲ ಎಜುಕೇಷನ್ ಖರ್ಚದು ನೋಡ್ಕೊಂಡೆ ಅಂದ. ಅವ ಹೆಲ್ಪ್ ಮಾಡ್ಕೊಂಡು ಮಾಡ್ಕೊಂಡು ಹೆಲ್ಪ್ ಮಾಡತ್ತಿದ್ದ. ಆದರೆ ಆ ರೊಕ್ಕದಿಂದ ನನ್ನ ಮೇಲೆ ಕೇಸ್ ಹಾಕಿದ್ದ, ಹ್ಯಾಂಡ್ ಲೋನ್ ತೊಗೊಂಡೆಂದಂತ. ಹ್ಯಾಂಡ್ ಲೋನ್ ತೊಗೊಂಡಂದು ಕೇಸ್ ಹಾಕಿದ ಮೇಲೆ ಆ ಗ್ರೌಂಡ್ಸ್ ಮೇಲೆ ನನ್ನ ನನ್ನ ಹಸ್ಬೆಂಡ್ ಮೇಲೆ ನಂಗೆ ಫಾ ವಿಷ ಕುಡ್ಕೊಂಡು ಕುಡಿಸಿ ಅನಸ್ತೇಷಿಯಾ ಹಾಕಿ ಸಿವಿಲ್ ಹಾಸ್ಪಿಟಲಿಗೆ ಕರ್ಕೊಂಡು ಹೋದ ನನ್ನ. ಅಲ್ಲಿ ಮೀಡಿಯಾದು ಕರೆಸಿ ನಜೀರ್ ಪೀರ್ಜದೆ, ಇಮ್ರಾನ್ ಜಮಾದಾರ್, ಪೃಥ್ವಿ ಸಿಂಗ್, ಪೃಥ್ವಿ ಸಿಂಗ್ ಮಗ ಜಸ್ವೀರ್ ಸಿಂಗ್ ಎಲ್ಲರೂ ಇದ್ರು. ಇದು ಫಾಲ್ಸ್ ಕಂಪ್ಲೇಂಟ್ ಹಾಕಾಕ ನಂಗೆ ಬೆದರಿಕೆ ಹಾಕಿದ್ರು ಅಲ್ಲೇ. ಅದು ಫಾಲ್ಸ್ ಕಂಪ್ಲೇಂಟ್ ಆದಮೇಲೆ ಅದು ಕೌ ಇವ್ರು ನನ್ನ ಮನೆಯವ್ರು ಕೌಂಟ್ರ್ ಕೇಸ್ ಹಾಕಿದ್ರು ನಾ ನನ್ನ ಮೇಲೆ ಮತ್ತು ಪೃಥ್ವಿ ಸಿಂಗ್ ಮೇಲೆ. ಅಲ್ಲಿ ಹೋ ಪೃಥ್ವಿ ಸಿಂಗ್ ಮನೆಯಾಗ ಇದ್ದೆ ಅಲ್ಲಿ. ಅವಾಗ ಯಾವಾಗ ಕೌಂಟ್ರ್ ಕೇಸ್ ಆದ್ಮೇಲಿಂತ್ರ ನಾ ಪೃಥ್ವಿ ಸಿಂಗ್ ಮನ್ಯಾಗಿದ್ದೆ.